ನಮಸ್ಕಾರ, IRRA VAASTU ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ಸಂಚಿಕೆಯಲ್ಲಿ ವಿಚಾರ ಏನಪ್ಪ ಅಂತಂದರೆ, ಅಡುಗೆ ಕೋಣೆ ಯಾವ ರೀತಿ ನಿರ್ಮಾಣ ಮಾಡಬೇಕು, ಅಡುಗೆ ಕೋಣೆಯನ್ನು ಯಾವ ಭಾಗದಲ್ಲಿ ಮಾಡಬೇಕು, ಮತ್ತು ಅಡುಗೆನ ನಾವು ಯಾವ ಅಭಿಮುಖವಾಗಿ ಅಡುಗೆ ಮಾಡಿದ್ರೆ ನಮಗೆ ಶ್ರೇಷ್ಠ ಅನ್ನೋದ್ರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲಿಗೆ ಅಡುಗೆ ಮನೆ ಯಾವ ಭಾಗದಲ್ಲಿ ಮಾಡಬೇಕಪ್ಪ ಅಂತಂದರೆ, ಪೂರ್ವದ ರಸ್ತೆಗೆ, ಉತ್ತರದ ರಸ್ತೆಗೆ, ಆಗ್ನೇಯ ಮೂಲೆಯಲ್ಲಿ, ಅಗ್ನಿ ಮೂಲೆಯಲ್ಲಿ ಶ್ರೇಷ್ಠ, ತುಂಬ ಶ್ರೇಷ್ಠ. ಪ್ರಪ್ರಥಮವಾಗಿ ಮಾಡಬೇಕಾಗಿರೋದು ಅಗ್ನಿ ಮೂಲೆಯಲ್ಲಿ, ಆಗ್ನೇಯದಲ್ಲಿ ಅಡುಗೆ ಕೋಣೆ ಮಾಡಬೇಕು. ಅದೇ ಸೌತ್ ರೋಡು ಮತ್ತು ಸೌತ್ ರೋಡ್ಗೆ ವಾಯುದಲ್ಲಿ ಮಾಡಿದ್ರೆ ತುಂಬ ಶ್ರೇಷ್ಠ. ಮತ್ತು ಸೆಟ್ ಬ್ಯಾಕ್ಸು ಕರೆಕ್ಟಾಗಿ ಕೊಟ್ಕೊಂಡು ವಾಸ್ತು ರೀತಿಲಿ ಮಾಡೋದೇ ಆದರೆ ಆಗ್ನೇಯದಲ್ಲೂ ಮಾಡ್ಬೋದು. ಮತ್ತು ವೆಸ್ಟ್ ಫೇಸಿಂಗ್ಗೆ ಆಗ್ನೇಯದಲ್ಲೇ ಮಾಡಬೇಕು. ವೆಸ್ಟ್ ಫೇಸಿಂಗು ಆಗ್ನೇಯದಲ್ಲೇ ನೀವು ಅಡುಗೆ ಮನೆ ಮಾಡಬೇಕು. ಮತ್ತು ವೆಸ್ಟ್ ಫೇಸಿಂಗ್ ಯಾವುದೇ ಕಾರಣಕ್ಕೂ ವಾಯುದಲ್ಲಿ ಅಡುಗೆ ಮನೆ ಮಾಡಬಾರ್ದು. ನಾರ್ತ್ ಫೇಸಿಂಗು ಆಗ್ನೇಯದಲ್ಲೇ ಅಡುಗೆ ಮನೆ, ಈಸ್ಟ್ ಫೇಸಿಂಗು ಆಗ್ನೇಯದಲ್ಲೇ ಮಾಡ್ಬೋದು. ಮತ್ತು ಎರಡನೇ ಸ್ಥಾನ ಬಂದು ವಾಯುವ್ಯ ಭಾಗ, ಉತ್ತರ ಮತ್ತು ಪಶ್ಚಿಮದ ವಾಯುವ್ಯ ಭಾಗದಲ್ಲಿ ಪೂರ್ವಾಭಿಮುಖವಾಗಿ ಎರಡನೇ ಸ್ಥಾನವಾಗಿ ಅಡುಗೆ ಕೋಣೆಯನ್ನು ನಿರ್ಮಾಣ ಮಾಡಬಹುದು. ಯಾವುದೇ ಕಾರಣಕ್ಕೂ ಈಶಾನ್ಯ ಭಾಗ, ಉತ್ತರ ಪೂರ್ವ ಮೂಲೆಯ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಮನೆ ಮಾಡೋದು ತುಂಬ ತಪ್ಪು. ಈ ರೀತಿ ಅಡುಗೆ ಮನೆನ ಈಶಾನ್ಯ ಭಾಗದಲ್ಲಿ ಮಾಡಿದ್ದೇ ಆದರೆ ಆ ಜಾಗದಲ್ಲಿ ಗಂಡು ಮಕ್ಕಳಿಗೆ ತುಂಬ ಅನಾನುಕೂಲಗಳಾಗ್ತದೆ, ಬುದ್ಧಿಮಾಂದ್ಯರಾಗ್ತಾರೆ. ಮತ್ತು ಜ್ಞಾನ, ನಾಲೆಡ್ಜ್ ಏನಿದೆ ಅದು ತುಂಬ ನಾಲೆಡ್ಜ್ ಇರೋದಿಲ್ಲ, ಏನೋ ಒಂಥರ ಮಂಕು ಬಡ್ದವ್ರ ಥರ ಇರ್ತಾರೆ. ಮತ್ತು ಅವರ ಗಂಡು ಮಕ್ಕಳ ಡೆವಲಪ್ಮೆಂಟ್ಸ್, ಫಿಸಿಕಲ್ ಡೆವಲಪ್ಮೆಂಟ್ಸ್ ಇರೋದಿಲ್ಲ. ಮತ್ತು ಹಣಕಾಸಿನ ರೀತಿಲಿ ಅಲ್ಲಿ ಎಷ್ಟೇ ಸಂಪಾದನೆ ಬಂದರೂ ನಿಲ್ಲೋದಿಲ್ಲ, ಯಾವುದೋ ರೀತಿ ಒಂದು ವೇಸ್ಟ್ ಖರ್ಚಸ್ಸು ಜಾಸ್ತಿ ಇರುತ್ತೆ. ಮತ್ತು ಅಲ್ಲಿ ಏನು ಸಂಪಾದನೆ ಮಾಡ್ತಾರೆ ಅದನ್ನು ಒಳ್ಳೆ ರೀತಿಲಿ ಉಪಯೋಗ ಆಗೋದಿಲ್ಲ ಅದು. ಆದ್ದರಿಂದ ಈಶಾನ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಕೋಣೆಯನ್ನು ಮಾಡಬಾರ್ದು. ನೈಋತ್ಯ ಭಾಗದಲ್ಲಿ ಅಡುಗೆ ಕೋಣೆ ಮಾಡೋದು ಅದು ತಪ್ಪು. ನೈಋತ್ಯ ಭಾಗದಲ್ಲಿ ಅಡುಗೆ ಕೋಣೆ ಮಾಡಲೇಬಾರ್ದು. ನೈಋತ್ಯ ಕೋಣದಲ್ಲಿ ಮನೆಯ ಮಾಲೀಕನು, ಯಜಮಾನ ಮಲಗೋ ಜಾಗದಲ್ಲಿ ನೈಋತ್ಯ ಭಾಗದಲ್ಲಿ ಅಡುಗೆ ಕೋಣೆ ಮಾಡಬಾರ್ದು. ಆಗ್ನೇಯ ಭಾಗದಲ್ಲಿ ತುಂಬ ಶ್ರೇಷ್ಠವಾದ ಜಾಗ. ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಮಾಡಿದ್ದೇ ಆದರೆ ಈಸ್ಟ್ ರೋಡ್ಗೆ, ನಾರ್ತ್ ರೋಡ್ಗೆ, ವೆಸ್ಟ್ ರೋಡ್ಗೆ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಮಾಡಿದ್ದೇ ಆದರೆ ಅಲ್ಲಿ ಊಟಕ್ಕೇನು ಯೋಚನೆ ಇರೋದಿಲ್ಲ, ಯಾವುದೋ ಒಂದು ರೀತಿಲಿ ಊಟಕ್ಕೆ ನಡೀತಾ ಇರುತ್ತೆ. ಮತ್ತು ಮನೆಯಲ್ಲಿ ಒಂದು ಒಳ್ಳೆಯ ನೆಮ್ಮದಿ ಜೀವನ ಮಾಡ್ಬೋದು ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಮಾಡಿದ್ರೆ. ಅದೇ ರೀತಿ ಸೌತ್ ಫೇಸಿಂಗ್ಗೆ ವಾಯುದಲ್ಲಿ ಅಡುಗೆ ಮಾಡಿದ್ರೆ ಅದು ತುಂಬ ಒಳ್ಳೆಯದು. ಯಾವುದೇ ಕಾರಣಕ್ಕೂ ಆ ವಾಯುವ್ಯ ಭಾಗದಲ್ಲಿ ಪೂರ್ವಾಭಿಮುಖವಾಗಿ ಅಡುಗೆ ಕೋಣೆ ಮಾಡಬೇಕು. ವಾಯುದಲ್ಲಿ ಮಾಡಬೇಕು ಅಂತೇಳಿ ಪಶ್ಚಿಮಕ್ಕೆ ಮುಖ ಮಾಡಿ ಮಾಡ್ತಾರೆ, ಅದು ತಪ್ಪು. ವಾಯುವ್ಯ ಭಾಗದಲ್ಲಿ ಆಗ ದಕ್ಷಿಣದ ರಸ್ತೆ ಬಂದಾಗ ವಾಯುವ್ಯ ಭಾಗದಲ್ಲಿ ಅಡುಗೆ ಮನೆ ಮಾಡೋದ್ರಿಂದ ಆ ಮನೆಯಲ್ಲಿ ಜನಗಳ ಊಟ ಜಾಸ್ತಿ ಆಗುತ್ತೆ. ಮತ್ತು ಆ ಜಾಗದಲ್ಲಿ ಊಟ ಮಾಡೋದಕ್ಕೆ ಒಂದು ನಂಬಿಕೆ ಜಾಸ್ತಿ ಇರುತ್ತೆ. ಆದ್ದರಿಂದ ಸೌತ್ ರೋಡ್ಗೆ ವಾಯುದಲ್ಲಿ ಅಡುಗೆ ಮನೆ ಮಾಡ್ಬೋದು.
ಇದಲ್ಲದೆ ಪಶ್ಚಿಮದ ರಸ್ತೆಗೆ ಆಗ್ನೇಯದಲ್ಲಿ ಅಡುಗೆ ಮಾಡೋದ್ರಿಂದ ತುಂಬ ರುಚಿಕರವಾದ ಅಡುಗೆ ಇದು ಮಾಡೋ ಅಂಥ ಇದಿರುತ್ತೆ. ಆ ಮನೆಯಲ್ಲಿ ಒಂದು ಒಳ್ಳೆ ನಂಬಿಕೆ, ನೆಮ್ಮದಿ ಜೀವನ ಮಾಡೋದಕ್ಕೆ ಸಹಕಾರ ಆಗ್ತದೆ. ಅದಲ್ಲದೆ ಪೂರ್ವ ಭಾಗದಲ್ಲಿ ಮಾಡಬಾರ್ದು, ನಿಷೇಧ. ಉತ್ತರ ಭಾಗದಲ್ಲಿ ಅಡುಗೆ ಕೋಣೆ ಮಾಡಬಾರ್ದು. ದಕ್ಷಿಣ ಕೋಣೆಯಲ್ಲಿ ಮಾಡಬಹುದು, ಮತ್ತು ಪಶ್ಚಿಮ ಕೋಣೆಯಲ್ಲೂ ಮಾಡಬಹುದು. ಈಶಾನ್ಯ ಕೋಣೆಯಲ್ಲಿ ಯಾವುದೇ ಕಾರಣಕ್ಕೂ ಅಡುಗೆ ಕೋಣೆನ ಮಾಡಲೇಬಾರ್ದು, ಅದು ತುಂಬ ತಪ್ಪು. ಆದ್ದರಿಂದ ಈ ದಿನ ಅಡುಗೆ ಕೋಣೆ ವಿಚಾರವಾಗಿ ನಿಮಗೆ ತಿಳಿಸಿದ್ದೇನೆ. ಮತ್ತು ಕೆಲವೊಂದು ಭಾಗಗಳಲ್ಲಿ ನಾವು ವಿಚಾರ ಮಾಡಿ ಕೆಲವೊಂದು ಜನ ನಮಗೆ ಹೇಳ್ತಾರೆ, ಒಂದು ಮನೆಯಲ್ಲಿ ಎರಡು ಅಡುಗೆ ಮಾಡಬಾರ್ದು, ಎರಡು ಒಲೆ ಇರಬಾರ್ದು, ಮತ್ತು ಒಂದೇ ಮನೆಯಲ್ಲಿ ಅಣ್ಣ ತಮ್ಮಂದರು ಡಿವೈಡ್ ಆದರೆ ಎರಡು ಅಡುಗೆ ಮನೆ ಬರುತ್ತೆ, ನಾಲ್ಕು ಅಡುಗೆ ಮನೆ ಬರುತ್ತೆ, ಡೆವಲಪ್ ಆಗಲ್ಲ ಅಂತಾರೆ. ಅದು ಸುಳ್ಳು. ಯಾಕೆಪ್ಪ ಅಂತ ಹೇಳ್ತೀನಿ ಅಂದರೆ, ಉದಾಹರಣೆಗೆ ಈಗ ಅಪಾರ್ಟ್ಮೆಂಟ್ ಅಂದಮೇಲೆ ನೂರಾರು ಮನೆ ಇರುತ್ತೆ, ಹತ್ತಾರು ಮನೆ ಇರುತ್ತೆ, ಮತ್ತು ಅವ್ರ ಮನೆಯಲ್ಲೆಲ್ಲ ಅಡುಗೆ ಕೋಣೆ ಇರೋದಿಲ್ವಾ? ಎಲ್ಲರ ಮನೆಯಲ್ಲೂ ಅಡುಗೆ ಕೋಣೆ ಇರುತ್ತೆ. ಹಾಗಾಗಿ ಅವರೆಲ್ಲ ಜೀವನ ಮಾಡ್ತಾ ಇರಲ್ವಾ? ಅದು ಸುಳ್ಳು. ವಾಸ್ತು ರೀತಿಲಿ ಪೂರ್ವಕ್ಕೆ ಉತ್ತರಕ್ಕೆ ಖಾಲಿ ಜಾಗ ಇದ್ದು ಒಳ್ಳೆಯ ವಾಸ್ತು ರೀತಿಯ ನಿವೇಶನ ನಿರ್ಮಾಣ ಮಾಡಿಕೊಂಡಿದ್ರೆ ಆಗ್ನೇಯ ಭಾಗದಲ್ಲಿ ಅಡುಗೆ ಮನೆ ಮಾಡೋದ್ರಿಂದ ತುಂಬ ಶ್ರೇಷ್ಠವಾದ ಜಾಗ. ಯಾವುದೇ ಕಾರಣಕ್ಕೂ ಯಾವುದೇ ಭಾಗದಲ್ಲಿ ಅಣ್ಣ ತಮ್ಮಂದ್ರು ಇಬ್ಬರು ಮೂವರು ಇದ್ದಾರೆ, ಒಲೆ ಉರಿ ಎರಡು ಕಡೆ ಮೂರು ಕಡೆ ಉರಿಬಾರ್ದು ಅಂತ ಹೇಳ್ತಾರೆ, ಅದು ತಪ್ಪು. ಯಾಕೆಪ್ಪ ಅದು ಸಮಸ್ಯೆ ಅಂತ ಅವ್ರು ಕಾಣಿಸುತ್ತೆ ಅಂದರೆ, ಈ ಒಂದು ರೀತಿಲಿ ಎಮ್ಮೆಗೆ ಜ್ವರ ಬಂದರೆ ಎತ್ತಿಗೆ ಬರೆ ಇಡುವ ರೀತಿಲಿ ಹೆಂಗೆ ಅಂತಂದರೆ, ಈಗ ನಾಲ್ಕು ಜನ ಅಣ್ಣ ತಮ್ಮಂದ್ರು ಅಂದರೆ ನಾಲ್ಕು ಭಾಗ ಮಾಡಿದಾಗ ಕೆಲವ್ರಿಗೆ ಉತ್ತರದ ಖಾಲಿ ಜಾಗ ಸಿಗೋದಿಲ್ಲ, ಕೆಲವರಿಗೆ ಪೂರ್ವದ ಖಾಲಿ ಜಾಗ ಸಿಗೋದಿಲ್ಲ. ಆದ್ದರಿಂದ ಆ ಜಾಗದಲ್ಲಿ ವಾಸ್ತು ರೀತಿ ಸಮಸ್ಯೆಗಳಾಗಿ ಅದನ್ನು ಒಲೆ ನಾಲ್ಕು ಒಲೆ ಉರಿತಾ ಇದೆ, ಮೂರು ಒಲೆ ಉರಿತಾ ಇದೆ, ಇದು ನಿಮಗೆ ದೋಷ ಅಂತ ಹೇಳ್ತಾರೆ. ಅದೆಲ್ಲ ಸುಳ್ಳು. ಯಾವುದೇ ಕಾರಣಕ್ಕೂ ವಾಸ್ತು ರೀತಿಲಿ ಮಾಡ್ಕೊಂಡಿದ್ದೆ ಆದರೆ ನಾಲ್ಕು ಒಲೆನೂ ಉರಿಬೋದು, ಆರು ಒಲೆನೂ ಉರಿಬೋದು, 10 ಒಲೆನೂ ಉರಿಬೋದು. ಇಷ್ಟೇ ಒಲೆ ಉರಿಬೇಕು ಅಂತೇನು ಅದಕ್ಕೆ ರೂಲ್ಸ್ ಇಲ್ಲ. ಆದ್ದರಿಂದ ಈ ದಿನದ ವಾಸ್ತು ವಿಚಾರನ ನೀವು ಪಾಲಿಸ್ತೀರ ಅಂತ ಭಾವಿಸ್ತಾ ಈ ದಿನದ ವಾಸ್ತು ವಿಚಾರನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ IRRA VAASTU ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ, ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಏನಾದರೂ ವಾಸ್ತು ರೀತಿಯ ನಿಮಗೆ ಇದು ಬೇಕು ಅನ್ನೋದಾದರೆ ನನ್ನ ಡಿಸ್ಕ್ರಿಪ್ಷನ್ ಇದರಲ್ಲಿ ನನ್ನ ಸಂಪರ್ಕದ ನಂಬರ್ ಕೊಟ್ಟಿರ್ತೇನೆ, ಕಾಲ್ ಮಾಡ್ಬೋದು. ನಮಸ್ಕಾರ.